ಇನ್ನು KG Halli DJ Halli ಘಟನೆ ಅದನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಆವಾಗ ಏನು ಬಂಧಿತರಾಗಿದ್ದರು ಅವ್ರನ್ನ ಬಿಡುಗಡೆ ಮಾಡಬೇಕು ಅಂದರೆ ಅವ್ರ ಮೇಲಿನ ಕೇಸ್ಗಳನ್ನು ವಾಪಸ್ ಪಡಿಬೇಕು ಅಂತ ಮನವಿ ಸಲ್ಲಿಸಲಾಗಿದೆ. ತಮ್ಮವ್ರನ್ನ ಬಿಡುಗಡೆ ಮಾಡಿ ಅಂತ DCMಗೆ ಮನವಿ ಸಲ್ಲಿಸಿದ್ದಾರೆ. ಬಂಧಿತರ ಕುಟುಂಬದವರು DCM DKಗೆ ಮನವಿ ಮಾಡಿದ್ದಾರೆ, ಅವರ ಕೇಸ್ಗಳನ್ನು ವಾಪಸ್ ತಗೊಳ್ಳಿ ಅಂತ. DK Shivakumar ನಡೆಸಿದಂಥ ಜನಸ್ಪಂದನೆಗೆ ಬಂದಲ್ಲಿ ರಿಕ್ವೆಸ್ಟ್ ಮಾಡಿದ್ದಾರೆ, ನಮ್ಮವ್ರ ಮೇಲಿರುವಂಥ ಕೇಸ್ಗಳನ್ನು ವಾಪಸ್ ಪಡೀರಿ ಅಂತ. DK Shivakumar ಅವರಿಗೆ ಕೊಟ್ಟಂಥ ಮನವಿ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತ 37 ಜನರನ್ನು ಅರೆಸ್ಟ್ ಮಾಡಲಾಗಿದೆ. ಭಾಗಿಯಾಗದಿದ್ರೂ ಕೂಡ 37 ಜನರನ್ನು ಅರೆಸ್ಟ್ ಮಾಡಲಾಗಿದೆ. ಸರ್ಕಾರ ಬಂದಾಗ ಬಿಡುಗಡೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರಿ, ದಯವಿಟ್ಟು ಈ ಕೇಸ್ಗಳನ್ನು ವಾಪಸ್ ತಗೊಳ್ಳಿ ಅಂತ ಮನವಿ ಸಲ್ಲಿಸಿದ್ದಾರೆ. ಆ ಮನವಿ ಪತ್ರವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. KG Halli DJ Halli ಘಟನೆಗೆ ಸಂಬಂಧಪಟ್ಟಂಗೆ ಅವ್ರ ಕುಟುಂಬಸ್ಥರು, ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಜನಸ್ಪಂದನಕ್ಕೆ ಬಂದು ಆ ಬಂಧಿತರ ಕುಟುಂಬದವರು ಮನವಿ ಸಲ್ಲಿಸಿದ್ದಾರೆ. ಹಲಸೂರಿನ RVM ಗ್ರೌಂಡ್ನಲ್ಲಿ ನಡೀತಿರುವಂಥ ಜನಸ್ಪಂದನ ಕಾರ್ಯಕ್ರಮ. 37 ಮಂದಿಯನ್ನು ಅರೆಸ್ಟ್ ಮಾಡಲಾಗಿದೆ. ಈ 37 ಮಂದಿ ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ. ಭಾಗಿಯಾಗದಿದ್ರೂ ಕೂಡ 37 ಜನರನ್ನು ಅರೆಸ್ಟ್ ಮಾಡಲಾಗಿದೆ. ಸರ್ಕಾರ ಬಂದರೆ ನಾವು ಬಿಡುಗಡೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಶಾಸಕರು ಹೇಳಿದರು. ಆದರೆ 6 ತಿಂಗಳಾದರೂ ಕೂಡ ನಮ್ಮನ್ನು ಬಿಡುಗಡೆ ಮಾಡಿಲ್ಲ. ತಕ್ಷಣ ಬಿಡುಗಡೆ ಮಾಡಿ ಅಂತ DCMಗೆ ಮನವಿ ಸಲ್ಲಿಸಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಅನಿಲ್ ಮಹಿಳೆಯರ ಜೊತೆಗೆ ಮಾತಾಡಿದ್ದಾರೆ, ನೋಡೋಣ.
DJ Halli KG Halli ಪ್ರಕರಣದಲ್ಲಿ ನಮ್ಮ ಕುಟುಂಬಸ್ಥರು ಭಾಗಿಯಾಗಿಲ್ಲ, ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಿ ಅಂತ ಹೇಳೋದಕ್ಕೆ ಇವತ್ತು DCM DK Shivakumar ಬಳಿ ಮನವಿ ಮಾಡೋದಕ್ಕೆ ಈಗ ಮಹಿಳೆಯರು ಕೂಡ ಬಂದಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರು ಪೂರ್ವ ವಲಯದಲ್ಲಿ DK Shivakumar ಅವರು ಜನಸ್ಪಂದನ ಕಾರ್ಯಕ್ರಮ ಮಾಡಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮನವಿ ಮಾಡೋಕೆ ಕುಟುಂಬಸ್ಥರು ಕೂಡ ಬಂದಿರುವಂತ ನನ್ನ ಜೊತೆ ಕುಟುಂಬಸ್ಥರು ಅವ್ರನ್ನ ನಾನು ಮಾತಾಡ್ಸ್ತೇನೆ. ಮೇಡಮ್, ಈಗ ಆ ಘಟನೆ ಕೂಡ ತಮ್ಗೆ ಗೊತ್ತಿರುವಂತದ್ದು. ಸೊ ಘಟನೆ ನಡೆದು ಎಷ್ಟು ದಿನಗಳಾಗಿದೆ ಮತ್ತೆ ಈಗ ಏನ್ ಮನವಿ ಕೊಡೋದಕ್ಕೆ ಬಂದಿದ್ದೀರಾ ಅಂತ?
3.5 ವರ್ಷ ಆಯ್ತು ಇದು ಘಟನೆ ಆಗಿ, ಕರ್ಕೊಂಡೋಗಿನೂ 3.5 ವರ್ಷ ಆಯ್ತು, ಇನ್ನೂವರೆಗೂ ಬಿಟ್ಟಿಲ್ಲ. ಏನು ಬೇಲ್ಗೂ ಅಪ್ಲೈ ಮಾಡ್ತಾ ಇಲ್ಲ. ಏನಾದರೂ ಬೇಲ್ಗೆ ಅಪ್ಲೈ ಮಾಡಿದ್ರು ರಿಜೆಕ್ಟ್ ಮಾಡ್ತಾವ್ರೆ. ಏನು ಕಾರಣ ಅಂತ ಗೊತ್ತಿಲ್ಲ, ನಮಗೂ ಏನು ಗೊತ್ತಿಲ್ಲ. ಏನಾದರೂ ಹೇಳಿದ್ರೆ ಅಲ್ವಾ ಗೊತ್ತಾಗದ್ದು, ಹಿಂಗಲ್ಲ ಹಿಂಗಂತ. ಏನು ಹೇಳೋದಿಲ್ಲ, ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಷ್ಟೇ ಹೇಳೋದು. ಎಷ್ಟು ಸಲ ಅಂತ ತಿರುಗ್ತಾ ಇರಬೇಕು ಹೇಳಿ? ಯಾರು ಇಲ್ಲ ಮನೆಯಲ್ಲೂ ಹೋಗಿ ಕೇಳ್ಕೊಂಡು ಬರಲಿ ಅಂತ ನಾವೇ ಬರಬೇಕು. ನಮ್ಮ ಜೀವನ ತುಂಬಾ ಇದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಯಾರು ಬಂದು ನಮ್ಗೆ ಕೇಳ್ತಾ ಇಲ್ಲ, ನಿಮ್ಗೆ ಏನಾದರೂ ಸಹಾಯ ಬೇಕಾ ಮಾಡ್ಬೇಕಾ ಅಂತ. ಏನು ಇಲ್ಲ, ಬರೇ ಓಟ್ಗೆ ಮಾತ್ರ ಬರ್ತೀರಾ, ಬಂದು ಕೇಳ್ಕೊಂತೀರಾ, ಓಟ್ ಕೊಡಿ ನಾವು ಮಾಡ್ತೀವಿ ಅಂತ. ಹಂಗೆ ಇದು 6 ತಿಂಗಳು ಮುಂಚೆ ಮಾಡಿಬಿಟ್ಟು ಹೋದ್ರು, ಇನ್ನೂವರೆಗೂ ಬಂದಿಲ್ಲ ಯಾರು. ಏನಂತ ನಮಗೂ ಅರ್ಥ ಆಗ್ತಿಲ್ಲ. ದಯವಿಟ್ಟು ಹೇಳ್ತೀವಿ, ಅವ್ರಿಗೆ ಬೇಲ್ ಮಾಡಿಸಿ ಸ್ವಲ್ಪ ಬಿಡಿಸ್ಬಿಡಿ.
ಅಂದ್ರೆ ಈಗ ಎಲೆಕ್ಷನ್ ಮುಂಚೆ ಯಾರು ಬಂದಿದ್ರು ಮೇಡಮ್? ಅಂದ್ರೆ ರಿಲೀಸ್ ಮಾಡಿಸ್ತೀವಿ ಅಂತ ಏನೋ ಹೇಳಿದ್ರ? ಯಾರು ಬಂದಿದ್ದು ಏನು ಅಂತ?
AC Srinivas ಬಂದು ನಮ್ಮ ಮನೆ ಹತ್ರ ಕೇಳ್ಕೊಂಡು ಹೋಗಿದ್ರು, ನೀವು ಓಟ್ ಹಾಕಿ ನಾವು ಬಿಡಿಸ್ತೀವಿ ಅಂತ. 6 ತಿಂಗಳು ಆಯ್ತು ಓಟ್ ಹಾಕಿನೂ, ಇನ್ನು ಏನು ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಅವರು.
ಒಟ್ಟು ಎಷ್ಟು ಮಹಿಳೆಯರು ಬಂದಿದ್ದೀರಾ? ಸೊ ತಮ್ಮ ಕುಟುಂಬದಿಂದ ಒಟ್ಟು ಎಷ್ಟು ಜನನ ಈಗ ಅರೆಸ್ಟ್ ಮಾಡಲಾಗಿದೆ ಈಗ ಆಲ್ರೆಡಿ ಅಂತ?
ನನ್ನ ಫ್ಯಾಮಿಲಿಯಿಂದ ನನ್ನ ಬ್ರದರ್ ಒಬ್ಬನೇ ಸರ್ ಇರೋದು. ನನ್ನ ಬ್ರದರ್ನ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ಒಟ್ಟು 37 ಫ್ಯಾಮಿಲಿಯಲ್ಲಿ ಅಟ್ಲೀಸ್ಟ್ 20 ಫ್ಯಾಮಿಲಿನವರು ಬಂದಿದ್ದಾರೆ ಸರ್. 20 ಫ್ಯಾಮಿಲಿಯಿಂದ 40 to 70 ladies ಇಲ್ಲಿ ಇದ್ದಾರೆ ಸರ್. AC Srinivas ಅವರು ಎಲೆಕ್ಷನ್ ಮುಂಚೆ ಬಂದ್ ಮನೆ ಹತ್ರ ನೀವು ಓಟ್ ಹಾಕಿ ಇಂಡಿವಿಜುವಲ್ ಆಗಿ ಬರ್ತಿದ್ರು ಸರ್. AC Srinivas ಅವ್ರ ಲೋಕಲ್ ಲೀಡರ್ಸ್ ಎಲ್ಲರೂ ಇಂಡಿವಿಜುವಲ್ ಆಗಿ ಪರ್ಸನಲ್ ಆಗಿ ಮನೆಗೆ ಬಂದು ನೀವು ನಮ್ಮನ್ನ ಗೆಲ್ಸಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಇಮ್ಮಿಡಿಯೇಟ್ ಆಗಿ ಅವ್ರನ್ನ ರಿಲೀಸ್ ಮಾಡಿಸ್ತೀವಿ ಅಂತ ಅಂದ್ಬಿಟ್ಟು ಇಂಡಿವಿಜುವಲ್ ಆಗಿ ಬಂದು ಹೇಳಿದ್ರು. ಆಫ್ಟರ್ ಎಲೆಕ್ಷನ್ ಒಬ್ರು ಕಾಣಿಸ್ಲಿಲ್ಲ ಸರ್.
ಅಂದ್ರೆ ಈಗ DK Shivakumar ಕೂಡ ಖುದ್ದು ಈಗ ಜನಸಂಪರ್ಕ ಸಭೆ ಮಾಡ್ತಾ ಇದ್ದಾರೆ. ಸೊ ಅದ್ರಲ್ಲಿ ಏನಂತ ಮನವಿ ಮಾಡ್ಕೊಳ್ತೀರಾ ತಾವು ಅಂತ?
ಅದೇ ಸರ್, ಎಷ್ಟು ಆಗಷ್ಟು ಬೇಗ ಅವ್ರು ಎಲ್ರಿಗೆ ರಿಲೀಸ್ ಮಾಡ್ಕೊಳ್ಬೇಕಂತ ನಾವು ಮನವಿ ಮಾಡ್ತೀವಿ ಅಷ್ಟೇ. ಬೇರೆ ನಮ್ಮ ಹತ್ರ ಏನಿಲ್ಲ ಸರ್. ನಮಗೆ ಮನೆಯಲ್ಲಿ ನಮ್ಮ ತಮ್ಮ ಬಂದ್ಬಿಟ್ರೆ ಅದೇ ಸಾಕು. ಅದೇ ಮನವಿ ಮಾಡೋಕ್ಕೆ ಇಲ್ಲಿ ಬಂದಿರೋದು. ಅಷ್ಟು ದೂರಿನಿಂದ ನಾವು ಬಂದು ಇಲ್ಲಿ ನಿಂತ್ಕೊಂಡಿರೋದು. ನಾವು ಕಾಯ್ತಾ ಇದ್ದೀವಿ ಅವ್ರಿಗೆ ಯಾವಾಗ ಬಿಡುಗಡೆ ಆಗುತ್ತೆ ಅಂತ. ಅದೇ ನಮ್ಮದು ಮನವಿ. ಆದಷ್ಟು ಬೇಗ ಅವನಿಗೆ ರಿಲೀಸ್ ಮಾಡಬೇಕು, ಏನಿದೆ ಕೇಸ್ ಕ್ಲೋಸ್ ಮಾಡಬೇಕಂತ ನಾವು ಮನವಿ ಮಾಡ್ತೀವಿ.
ಇದಿಷ್ಟು ಕೂಡ KG ಹಳ್ಳಿ ಮತ್ತು DJ Halli ಮಹಿಳೆಯರು ಹೇಳ್ತಾರಂತ ಮಾತು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.
ಬನ್ನಿ, ಇದ್ರ ಬಗ್ಗೆ ಮಾತಾಡಲಿಕ್ಕೆ ಪ್ರಮೋದ್ ಶಾಸ್ತ್ರಿ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಒಬ್ಬ ಮಹಿಳೆ ಹೇಳ್ತಾ ಇದ್ರು, ಯಾಕೆ ಪದೇ ಪದೇ ಈ ಬೇಲ್ ರಿಜೆಕ್ಟ್ ಆಗುತ್ತೆ ನಮಗೆ ಗೊತ್ತಿಲ್ಲ, ನಾವು ಕೂಡ ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೆ ನಮ್ಮವ್ರದ್ದು ಯಾವುದೇ ಪಾತ್ರ ಇಲ್ಲ, ಪಾತ್ರ ಇಲ್ದಿರುವಂಥ ಹಲವಾರು ಜನರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥದ್ದು. ಜೊತೆಗೆ ಏನಂದರೆ ಈ ರೀತಿ ಯಾವುದೂ ಇಲ್ಲ ಅನ್ನೋದಾದರೆ ಬೇಲ್ ಯಾಕೆ ರಿಜೆಕ್ಟ್ ಆಗ್ತಿತ್ತು ಅನ್ನುವಂಥದ್ದು ಮೊದಲನೇ ಪ್ರಶ್ನೆ. ಜೊತೆಗೆ ಎರಡನೇ ಪಾಯಿಂಟ್ ಅವ್ರು ಹೇಳಿದ್ರು, ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ಜನ ನಾಯಕರುಗಳು ಬಂದು ಹೇಳಿದ್ರು, ನೀವೇನಾದರೂ ವೋಟ್ ಹಾಕಿದ್ರೆ ಅವ್ರನ್ನ ನೆಕ್ಸ್ಟ್ ಬಿಡುಗಡೆ ಮಾಡಿಸ್ತೀವಿ ಅಂತ. ಅಲ್ಲಿಂದ ಇಲ್ಲಿ ತನಕ ನಾಯಕರು ಪತ್ತೆ ಇಲ್ಲ ಅಂತ. ಎರಡು ಜನ ಮಹಿಳೆಯರು ಬಂದಿದ್ರು, ಯಾವ್ಯಾವ ರೀತಿ ಅಹವಾಲನ್ನು ಸಲ್ಲಿಸಿದ್ರು, ಇದಕ್ಕೆ DCM ಅವರ ಉತ್ತರ ಏನಾಗಿತ್ತು ಪ್ರಮೋದ್?
ರಂಗನಾಥ್, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಬಾರಿ ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಈಗಾಗಲೇ ನಾಯಕರು ಬರ್ತಾರೆ, ರಾಜಕೀಯ ಪಕ್ಷಗಳು ಬರ್ತಾರೆ, ಭರವಸೆಗಳನ್ನ ಕೊಡ್ತಾರೆ. ಆದ್ರೆ ಭರವಸೆಗಳು ಈಡೇರುವಂತಹ ಭರವಸೆಗಳು ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಸಹಜವಾಗಿ ಓಟ್ ಹಾಕಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಅವರನ್ನ ಮನವೊಲಿಸೋದಕ್ಕೆ ನಾನಾ ರೀತಿಯಾದಂಥ ಬೇಡಿಕೆಗಳನ್ನ, ನಾನಾ ರೀತಿಯಾದಂಥ ಮನವಿಗಳನ್ನ ಅಥವಾ ನಾನಾ ರೀತಿಯಂಥ ಭರವಸೆಗಳನ್ನ ಕೊಡ್ಬೋದು. ಆದ್ರೆ ಇರುವಂಥ ವಿಚಾರ ಅಂದ್ರೆ DJ Halli KG Halli ಪ್ರಕರಣವನ್ನ ಇವತ್ತಿನ ಸಂದರ್ಭದಲ್ಲಿ, ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ನಾವೊಂದು ಅವಲೋಕನ ಮಾಡೋದಾದ್ರೆ, ಅನಾಲಿಸಿಸ್ ಮಾಡೋದಾದ್ರೆ, ಇತ್ತ ಒಂದು ಸೂಕ್ಷ್ಮವಾದಂಥ ವಿಚಾರ ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಇವರು ಮನವಿ ಕೊಟ್ಟರು ಕೂಡ ಸರ್ಕಾರ ಅದ್ರ ಮೇಲೆ ಆಕ್ಟ್ ಮಾಡತ್ತಾ ಅನ್ನುವಂಥದ್ದು ಪ್ರಶ್ನೆ. ಮೊದಲನೇದಾಗಿ ಸಹಜವಾಗಿ ಅವರು ಅಮಾಯಕರಾಗಿದ್ದಾರೆ ಅಂತ ಅವ್ರ ತಾಯಿ ಅಥವಾ ಅವರ ತಂಗಿ ಅಥವಾ ಅವರ ಪತಿ ಯಾರೇ ಹೇಳಿರ್ಬೋದು, ಅವರು ಸಹಜವಾದಂಥ ಅವ್ರ ವಾದ. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನಿನ ಚೌಕಟ್ಟಿನಲ್ಲಿ ಇದಕ್ಕೆ ಎಷ್ಟರ ಮಟ್ಟಿಗೆ ವ್ಯಾಲ್ಯೂ ಸಿಗುತ್ತೆ ಅನ್ನುವಂಥದ್ದು ಒಂದು ಮಾತು. ಇದ್ರ ಜೊತೆ ಜೊತೆಗೆ ಇವತ್ತಿನ ರಾಜಕೀಯ ಪರಿಸ್ಥಿತಿಗಳನ್ನ ನೋಡ್ಕೊಳ್ಳಿ, ರಾಜಕೀಯವಾಗಿ ಯಾವ ರೀತಿ ವಿಷಯಗಳು ಚರ್ಚೆ ಆಗ್ತಾ ಇದೆ ಅದನ್ನ ನೋಡೋದಾದ್ರೆ, ಅತ್ತ ಕರಸೇವಕರನ್ನ ಬಂಧನ ಮಾಡಲಾಗ್ತಾ ಇದೆ ಅನ್ನುವಂಥ ಆರೋಪವನ್ನ ಬಿಜೆಪಿ ಮಾಡ್ತಾ ಇದೆ.
ಇದನ್ನೇ ವಿಚಾರವಾಗಿ ಇಟ್ಕೊಂಡು KG Halli DJ Halli ಆರೋಪಿಗಳು ಯಾರಿದ್ದಾರೆ ಅವರನ್ನ ಬಿಡುಗಡೆ ಮಾಡೋದಕ್ಕೆ ಪ್ರಯತ್ನ ನಡೀತಾ ಇದೆ ಅಂತ ಮತ್ತೊಂದು ವಾದವೂ ಕೂಡ ಇದೆ. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಇವರು ಮನವಿ ಕೊಟ್ಟಿರೋದು ಸಹಜವಾಗಿ ಇದು ರಾಜಕೀಯವಾಗಿ ಸಾಕಷ್ಟು ಹಲವು ಆಯಾಮಗಳನ್ನು ಪಡೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇದು ಸಹಜ, ಅವರು ಕೂಡ ಪೀಡಿತರಾಗಿರ್ತಾರೆ, ನೋವನ್ನ ಅನುಭವಿಸಿರ್ತಾರೆ, ಜೊತೆ ಕಾನೂನು ಹೋರಾಟ ಮಾಡೋದಕ್ಕೆ ಅವರಿಗೆ ಅವಕಾಶ ಇರುತ್ತೋ ಇರಲ್ವೋ, ಜೊತೆಗೆ ಹಿಂದೆ ನಾವು ನೋಡ್ತಾ ಇರೋ ಪೊಲೀಸರು ಯಾವ ರೀತಿ ಬಂಧನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೇ ಅವ್ರು ಪ್ರಶ್ನೆ ಮಾಡ್ತಾರೆ. ಇದೆಲ್ಲವೂ ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಮಾಡಬೇಕಾಗತ್ತೆ. ಇನ್ನು ಮನವಿ ಕೊಡ್ಬೋದು DCM ಅವ್ರಿಗೆ ಬಂದು, ಆದರೆ DCM ಅವ್ರಿಗೆ ಕೊಟ್ಟ ಮಾತ್ರಕ್ಕೆ ಅವರೇನು ಕ್ರಮಗಳನ್ನ ಕೈಗೊಳ್ಳೋದಕ್ಕಾಗಲ್ಲ. ಯಾಕಂದ್ರೆ ಯಾರ್ದೊಬ್ಬರ ಮೇಲೂ ಕೂಡ ಪೊಲೀಸ್ ಕಂಪ್ಲೇಂಟ್ ಆದಂತಹ ಸಂದರ್ಭದಲ್ಲಿ ಅವರ ಮೇಲಿನ ಕೇಸನ್ನ ವಾಪಸ್ ಪಡೆಯೋದು ಅಷ್ಟು ಸುಲಭ ಅಲ್ಲ. ಇನ್ನು ಗೃಹ ಇಲಾಖೆ ಅತ್ಯಂತ ಮುಖ್ಯವಾಗಿ ಒಂದು ಉಪಸಮಿತಿಯನ್ನ, ಸಂಪುಟ ಉಪಸಮಿತಿಯನ್ನ ಕೂಡ ಮಾಡಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ. ರೈತರ ಮೇಲೆ ಇರ್ಬೋದು, ಹೋರಾಟಗಾರರ ಮೇಲೆ ಇರ್ಬೋದು, ಅಥವಾ ರಾಜಕೀಯ ಕಾರ್ಯಕರ್ತರ ಮೇಲೆ ಇರ್ಬೋದು, ಅವ್ರ ಮೇಲಿರುವಂತಹ ಕೇಸ್ಗಳಿದೆ.
ಓಕೆ ಪ್ರಮೋದ್ ಒಂದು ನಿಮಿಷ ಹಂಗೆ ರೀ, ಒಂದು ಬ್ರೇಕಿಂಗ್ ತಗೊಂಡು ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಮತ್ತೆ ಯಾಕಂದರೆ ಈಗ ನಾವು ಮಾತಾಡ್ತಾ ಇದ್ವಿ, ಇವರು ಮನವಿಯನ್ನು ಸಲ್ಲಿಸಿದ್ದಾರೆ, ಹಿಂದೆಲ್ಲ ಇವರು ನಮಗೆ ಪ್ರಾಮಿಸ್ ಮಾಡಿದರು, ಆದರೆ ಯಾರೂ ಕೂಡ ಬರ್ತಾ ಇಲ್ಲ, ಶಾಸಕರು ಕೂಡ ನಮ್ಮನ್ನು ಕೇಳ್ತಾ ಇಲ್ಲ ನಮ್ಮ ಕಷ್ಟವನ್ನು. ಆರೋಪಿಗಳ ಬಂಧನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕುಟುಂಬಸ್ಥರು ಅಮಾಯಕರನ್ನ ಬಂಧಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪುಲಕೇಶಿ ನಗರದ ಶಾಸಕ AC Srinivas ಹೇಳಿದ್ದಾರೆ, ಅಮಾಯಕರನ್ನ ಬಂಧಿಸಲಾಗಿದೆ, ಬಿಲ್ಡಿಂಗ್ ಮೇಲೆ ನಿಂತಿರುವಂಥವರು, ಟವರ್ ಮೇಲೆ ನಿಂತಿದ್ದಂಥವರು, ಇವರೆಲ್ಲರನ್ನೂ ಕೂಡ ಬಂಧಿಸಲಾಗಿದೆ. ಈ ಬಗ್ಗೆ ನನ್ನ ಗಮನಕ್ಕೆ ತಂದಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ. ಇದರ ವರದಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಈ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಕೆಲವರ ಪ್ರಕರಣ ಕೇಂದ್ರ ಸರ್ಕಾರದ ಹಂತಕ್ಕೆ ಬರುತ್ತೆ, ಇದರಲ್ಲಿ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದರ ಅರ್ಥ. ಇದು ಪುಲಕೇಶಿ ನಗರದ ಶಾಸಕ AC Srinivas ಹೇಳಿರುವಂಥ ಮಾತು.
ಪಾಪ ಇಲ್ಲಿ ಈ DJ Halli KG Halli ಕೇಸಿಗೆ ಸಂಬಂಧಪಟ್ಟಂಗೆ ಅನೇಕ ಕೇಸುಗಳು ನಡೀತಾ ಇದೆ. ಅದರಲ್ಲಿ ಕೆಲವರು ಅಮಾಯಕರು ಇದ್ದಾರೆ ಅಂತ ನಮ್ಮ ಗಮನಕ್ಕೂ ಅರ್ಜಿ ಕೊಟ್ಟಿದ್ದಾರೆ, ಮುಖಂಡರು ಹೇಳಿದ್ದಾರೆ. ನಾವು ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಯಾರು ಈ ಕೇಸಲ್ಲಿ ಅಮಾಯಕರು ಇದ್ದಾರೋ ಅವ್ರನ್ನ ಬಿಡುಗಡೆ ಮಾಡಿ ಅಂತ ನಾವು ಸಹ ಒತ್ತಾಯ ಮಾಡ್ತೀವಿ. ಅದರಿಂದ ಅವರು ಬಂದು ಅರ್ಜಿ ಕೊಟ್ಟಿದ್ದಾರೆ, ಸರ್ಕಾರಕ್ಕೆ ಅವರು ಮನವಿಯನ್ನು ಕೊಡ್ತಾ ಇದ್ದಾರೆ. ಸರ್ಕಾರ ಕಾನೂನು ರೀತಿಯಲ್ಲಿ ಅದನ್ನ ಕ್ರಮ ಕೈಗೊಳ್ಳಬೇಕು ಅಂತ ನನ್ನ ಒತ್ತಾಯನೂ ಸಹ ಇದೆ.
ಅಂದ್ರೆ ಈಗ ತಾವು ಕೂಡ ಕ್ಯಾನ್ವಾಸ್ ಹೋದ ಸಂದರ್ಭದಲ್ಲಿ 6 ತಿಂಗಳಿಂದ ಹೇಳಿದ್ರಂತೆ ಬಿಡುಗಡೆ ಮಾಡ್ಕೊಂಡ್ ಬರ್ತೀವಿ ಅಂತ, ಆರು ಇನ್ನೂ 6 ತಿಂಗಳಾಗಿದೆ, ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು. ಈಗ ಕಾನೂನು ಕೋರ್ಟಲ್ಲಿದೆ. ನಮ್ಮ ಮನವಿ ಏನಂದರೆ, ಯಾರು ಈ ಕೇಸಲ್ಲಿ ಭಾಗಿಯಾಗಿಲ್ವೋ ಅಂಥವ್ರನ್ನ ಬಿಡುಗಡೆ ಮಾಡಿ ಅಂತ ನಮ್ಮನ್ನು ಒತ್ತಾಯ ಇದೆ. ನೀವು ಯಾರು ಕಾನೂನು ಕ್ರಮದಲ್ಲಿ ಯಾರು ತಪ್ಪಿತಸ್ಥರು ನೀವೇನೇನೋ ಮಾಡ್ಕೊಳ್ಳಿ, ಯಾರು ಭಾಗಿಯ ಇಲ್ದವ್ರನ್ನ ಯಾಕೆ ಒಳಗಡೆ ಇಟ್ಟಿದ್ದೀರಾ, ಅವ್ರಿಗೆ ಬಿಡುಗಡೆ ಮಾಡಿ.
ಅದೇ ಸಂಬಂಧಪಟ್ಟ ಸರ್ಕಾರದ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಹೇಗೆ ಅಂತ?
ಸರ್ಕಾರದ ಇದು ಪರಿಶೀಲನೆಯಲ್ಲಿ ಇದೆ, ಪರಿಶೀಲನೆ ಮಾಡ್ತಾವ್ರೆ. ಇದರಲ್ಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಚಾರ ಇದೆ, ಕೇಂದ್ರ ಸರ್ಕಾರದಲ್ಲೂ ಕೆಲವು ಇದಾವೆ, ಅವರು ತೀರ್ಮಾನ ತಗೋಬೇಕು. ಅವರು ಸಹ ನಾವು ಕೇಂದ್ರ ಸರ್ಕಾರನೂ ಒತ್ತಾಯ ಮಾಡ್ತೀವಿ, ಅವರು ಸಹ ಅಮಾಯಕರ ಬಗ್ಗೆ ನೀವು ಕ್ರಮ ಕೈಗೊಳ್ಳಬೇಕು, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಒತ್ತಾಯ ಇದೆ.
ಎಸ್, ಪ್ರಮೋದ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ನಾವು ಆಗಲೇ ಮಾತಾಡ್ತಾ ಇದ್ವಿ, ನಿಜಕ್ಕೂ ಏನು ಈ ಅಪ್ಲಿಕೇಶನ್ ಕೊಡ್ತಾ ಇದ್ದಾರೆ ಇವರು, ಈ ಮನವಿ ಕೊಡ್ತಾ ಇದ್ದಾರೆ, ಪುರಸ್ಕರಿಸಬಲ್ಲಂತಹ ಮನವಿನ ಇದು ಅನ್ನುವಂಥ ಮಾತನ್ನು ನಾವು ನೀವು ಮಾಡ್ತಾ ಇದ್ವಿ. ನೋಡಿ, AC Srinivas ಅದೇ ಮಾತನ್ನು ಹೇಳ್ತಾರೆ, ಕೆಲವೊಂದು ಕೇಸುಗಳು ನಮ್ಮ ವ್ಯಾಪ್ತಿಯಲ್ಲಿಲ್ಲ, ಕೇಂದ್ರದ ವ್ಯಾಪ್ತಿ ತನಕ ಇದೆ ಕೆಲವೊಂದು ಕೇಸುಗಳು, ಅಂದರೆ ಇದರ ಬೇರುಗಳು ಆಳವಾಗಿವೆ ಅಂತ ಅರ್ಥ. ಏನಂತೀರಿ?
ರಂಗನಾಥ್, ನಾವು ಅದೇ ಮಾತಾಡ್ತಿದ್ವಿ. ಇನ್ಫ್ಯಾಕ್ಟ್ ಅಷ್ಟು ಸುಲಭ ಅಲ್ಲ. ಒಂದ್ಸರಿ ಪೊಲೀಸ್ ಕಂಪ್ಲೇಂಟ್ ಆದಮೇಲೆ ಒಂದು ವೇಳೆ ಅದು ಬಿ ರಿಪೋರ್ಟ್ ಆದರೆ ಬೇರೆ ವಿಚಾರ, ಅಥವಾ ಅವ್ರ ವಿರುದ್ಧ ಕಂಪ್ಲೇಂಟ್ ವಾಪಸ್ ಆಗಬೇಕು ಅಂದ್ರೆ ರಾಜಿ ಸಂಧಾನ ಆಗಬೇಕು, ಅಥವಾ ಕೋರ್ಟ್ನಲ್ಲಿ ಯಾವುದೇ ರೀತಿಯಾದಂಥ ತೀರ್ಪುಗಳನ್ನು ಬರಬೇಕು. ಇನ್ನು ಸರ್ಕಾರ ಆ ಒಂದು ಕೇಸನ್ನು ವಾಪಸ್ ಪಡೆಯೋ ಪ್ರೋಸೆಸ್ಸನ್ನು ನೋಡೋದಾದ್ರೆ ಅಷ್ಟು ಸುಲಭ ಅಂತೂ ಇಲ್ಲ. ಈಗಾಗಲೇ ಚುನಾವಣೆ ಸಂದರ್ಭದಲ್ಲಿ ಬಹುಶಃ ಪಾಪ ಶ್ರೀನಿವಾಸ್ ಅವ್ರನ್ನ ಭರವಸೆ ಕೊಟ್ಟಿದ್ರು ಏನೋ ಗೊತ್ತಿಲ್ಲ. ಅದಾದ ನಂತರ ಅವ್ರು ಕೊಟ್ಟಿರೋಂಥ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಿರುವಂಥ ಪೋಸ್ಟ್ಮನ್ ಕೆಲಸ ಸದ್ಯಕ್ಕೆ ಮಾಡ್ಬೋದಷ್ಟೇ. ಅದನ್ನು ಬಿಟ್ಟು ಕೇಸ್ ವಾಪಸಾತಿನ ನೋಡೋದಾದ್ರೆ ಈಗಾಗಲೇ ಗೃಹ ಇಲಾಖೆ ಅಡಿಯಲ್ಲಿ ಒಂದು ಸಂಪುಟ ಉಪಸಮಿತಿಯನ್ನು ರಚನೆ ಮಾಡಲಾಗಿದೆ. ಪರಮೇಶ್ವರ್ ಅವರು ಅಧ್ಯಕ್ಷರಾಗಿರ್ತಾರೆ. ಅದ್ರ ಜೊತೆಗೆ ಅವರಿಗೆ ಆ ಒಂದು ಸಮಿತಿಗೆ ಅರ್ಜಿಯನ್ನು ಸಲ್ಲಿಸಿ ಅದಾದ ಬಳಿಕ ತೀರ್ಮಾನ ಮಾಡಲಾಗುತ್ತೆ. ಅವರು ಅರ್ಜಿ ಸಲ್ಲಿಸಿದ ಮಾತ್ರಕ್ಕೆ ಅವರು ಬಿಡುಗಡೆ ಆಗ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಅದು ಲೀಗಲ್ ಪ್ರೋಸೆಸ್ ಆಗುತ್ತೆ, ಕಾನೂನಿನ ವ್ಯಾಪ್ತಿಯಲ್ಲಿ ಪರಿಶೀಲನೆ ಮಾಡಲಾಗುತ್ತೆ, ಜೊತೆಗೆ ಕಾನೂನು ಇಲಾಖೆಯೂ ಕೂಡ ಕಳಿಸ್ಕೊಡ್ಲಾಗತ್ತೆ. ಸಾಧ್ಯ ಸಾಧ್ಯತೆಗೂ ಆ ಕೇಸ್ನ ಮೆರಿಟ್ ಇರ್ಬೋದು, ಜೊತೆಗೆ ಅವರ ಕೇಸ್ ಹಿಸ್ಟ್ರಿಗಳಿರ್ಬೋದು, ಇದೆಲ್ಲವನ್ನೂ ಕೂಡ ಗಮನಿಸಲಾಗುತ್ತೆ. ಅಟ್ the same time ಅವರು ಅಮಾಯಕರು ಅನ್ನೋದಕ್ಕೆ ಈಗಾಗಲೇ ಅವರ ಕುಟುಂಬಸ್ಥರು ಹೇಳ್ತಿದ್ದಾರೆ, ಸಹಜವಾಗಿ ಮನೇಲಿ ನಿಂತ್ಕೊಂಡವ್ರನ್ನು ಕೂಡ ನಾವು ಬಂಧಿಸಲಾಗಿದೆ ಅನ್ನುವಂಥದ್ದು. ಈ ಒಂದು ವಿಚಾರದಲ್ಲಿ ಕಾನೂನಾತ್ಮಕವಾಗಿ ಮರು ಅರ್ಜಿಯನ್ನು ಕೋರ್ಟ್ನಲ್ಲೇ ಹಾಕಿದಂಥ ಸಂದರ್ಭದಲ್ಲಿ ಆವಾಗ ಮತ್ತೊಂದು ಕೇಸ್ನ ಮೂಲಕ ಅವ್ರು ಹೋರಾಟ ಮಾಡ್ಬೋದೇನೋ. ಆದರೆ ಸರ್ಕಾರದ ಮಟ್ಟದಲ್ಲಿ ಆಗುವಂತಹ ಸಾಧ್ಯತೆ ತೀರಾ ಕಡಿಮೆ ಇದೆ. ಒಂದ್ ವೇಳೆ ಸರ್ಕಾರ ಏನಾದ್ರು ಇದನ್ನ ಈ ಒಂದು ಸಂದರ್ಭದಲ್ಲಿ ಅದನ್ನ ಪುರಸ್ಕರಿಸಿದ್ರೆ ಆದ್ರೆ ಹೊಸ ರಾಜಕೀಯ ತಿರುವು ಪಡ್ಕೊಂಡ್ರು ಅಚ್ಚರಿ ಏನಿಲ್ಲ. ಯಾಕಂದ್ರೆ ಒಂದ್ ಕಡೆ ಕರಸೇವಕರ ವಿಚಾರ ತುಂಬಾ ಜೋರ ನಡೀತಾ ಇದೆ. At the same time KG Halli DJ Halli ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಅದನ್ನು ಅಕ್ಸೆಪ್ಟ್ ಗಿಕ್ಸೆಪ್ಟ್ ಏನಾದ್ರು ಮಾಡ್ತೋ ಅಥವಾ ಇದ್ರ ಬಗ್ಗೆ ಮುಂದೆ ಪ್ರೊಸೀಡಿಂಗ್ಸ್ ಏನಾದ್ರು ಆಯಿತು ಅಂದ್ರೆ ಸಹಜವಾಗಿಯೇ ರಾಜಕೀಯವಾಗಿ ದೊಡ್ಡ ವಿಚಾರ ಅಥವಾ ದೊಡ್ಡ ವಿವಾದ ಹುಟ್ಕೊಂಡ್ರು ಕೂಡ ಅಚ್ಚರಿ ಏನಿಲ್ಲ.
ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.